ನಿನ್ನೆಯ ವಿಡಿಯೋದ ಮುಂದುವರಿದ ಭಾಗ ಈ ವಿಡಿಯೋ ಆಗಿದೆ. ಇಲ್ಲಿ ಬೆಳಿಗ್ಗೆ ತಿರುಪತಿ ತಿಮ್ಮಪ್ಪ ದೇವರ ಹುಂಡಿಯನ್ನು ಮನೆಯೊಳಗೆ ತಗೊಂಡೋಗಿ ಪೂಜೆ ಎಲ್ಲ ಮಾಡಿದ ನಂತರ ಈಗ ಇಲ್ಲಿ ಮಧ್ಯಾಹ್ನದ ಪೂಜೆಗೆ ಅಂತ ರೆಡಿ ಮಾಡಿಕೊಳ್ತಾ ಇದ್ದಾರೆ. ಮಧ್ಯಾಹ್ನ ದನದ ಹಟ್ಟಿಯ ಹತ್ರ ಅಮ್ಮನವರ ಪೂಜೆ ನಡೀಲಿಕ್ಕಿತ್ತು. ಅಮ್ಮನವರಿಗೆ ಎಡೆ ಇಕ್ಕೋದಕ್ಕೆ ಅಂತ ಬೇಕಾದಂತಹ ಸಿದ್ಧತೆಗಳನ್ನೆಲ್ಲ ಇಲ್ಲಿ ಮಾಡಿಕೊಳ್ತಾ ಇದ್ದಾರೆ. ಎಡೆ ಇಕ್ಕೋದಕ್ಕೋಸ್ಕರ ತೆಂಗಿನ ಗರಿಯ ತಟ್ಟಿಯನ್ನು ಮಾಡಬೇಕು, ಅದಕ್ಕೆ ಅಂತೇಳಿ ತೆಂಗಿನ ಗರಿ ಹಾಕಿಟ್ಟಿದ್ದಾರೆ. ಇದು ನೋಡಿ, ದನದ ಹಟ್ಟಿ ಹತ್ರನೇ ಒಂದು ಒಳ್ಳೆ ಜಾಗ ಇದೆ ಆಯಿತಾ. ಕಲ್ಲಿನ ಮೇಲೆ ಒಂದು ಆಲದ ಮರ ಇರುವಂಥದ್ದು. ಮಕ್ಕಳಿಗಂತೂ ಆಟ ಆಡೋದಕ್ಕೆ ಒಳ್ಳೆ ಜಾಗ ಅಂತ ಹೇಳ್ಬೋದು. ನಮಗೂ ಅಷ್ಟೇ, ಹಾಗೇನೆ ಕೂತ್ಕೊಂಡು ಸುತ್ತಮುತ್ತಲ ನೋಡೋದಕ್ಕೆ ಒಳ್ಳೆ ಜಾಗ ಅಂತ ಹೇಳ್ಬೋದು. ಇನ್ನು ಅಮ್ನೋರು ದೈವ ದನಕರುಗಳಿಗೆ ಸಂಬಂಧಪಟ್ಟಂತಹ ದೈವ ಅಂತ ಹೇಳ್ಬೋದು. ದನಕರುಗಳ ಆರೋಗ್ಯ ಚೆನ್ನಾಗಿರೋದಕ್ಕೋಸ್ಕರ ದನದ ಹಟ್ಟಿಯ ಹತ್ರನೇ ಇದಕ್ಕೆ ಎಡೆ ಇಡುವಂಥದ್ದು. ಬೇರೆಲ್ಲ ದೈವಗಳಿಗೆ ಎಡೆ ಇಡುವುದಕ್ಕೆ ಹೋಲಿಕೆ ಮಾಡಿದರೆ ಇದಕ್ಕೆ ಎಡೆ ಇಡುವಂಥದ್ದೇ ಒಂಥರ ವಿಭಿನ್ನವಾಗಿದೆ. ದೇವಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಮೊದಲು ಒಂದು ಮಂಟಪ ಥರ ಎಲ್ಲ ಮಾಡಿ ಅಲ್ಲಿ ರೆಡಿ ಮಾಡಿ ಅಲ್ಲಿ ಇಟ್ಟು ನಂತರ ಕೋಳಿಯನ್ನು ಬಲಿ ಕೊಟ್ಟು ಅದರ ಅಡುಗೆ ಮಾಡಿ ಎಡೆಯನ್ನು ಇಡುವಂಥದ್ದು. ಇನ್ನು ಕೆಲವೊಂದು ಕಡೆ ಹಂದಿಯನ್ನು ಬಲಿ ಕೊಟ್ಟು ಅದರ ಅಡುಗೆ ಮಾಡಿನೂ ಕೆಲವರು ಬಡಿಸ್ತಾರೆ. ಇನ್ನು ಅದಕ್ಕೆ ತಟ್ಟಿ ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಚಂದ್ರಕ್ಕ ರೆಡಿ ಮಾಡ್ತಾ ಇದ್ದಾರೆ. ಇದು ತೆಂಗಿನ ಗರಿಯಲ್ಲಿ ತಟ್ಟಿ ಮಾಡುವಂಥ, ನನಗಂತೂ ಅದು ಗೊತ್ತಿಲ್ಲ ಅಷ್ಟೊಂದು, ಮೇಲೆ ಮೇಲೆ ಅಷ್ಟೇ ಗೊತ್ತು. ಈ ಸೈಡ್ ಕಟ್ಟೋದು ಸ್ವಲ್ಪ ಕಷ್ಟ ಇದರಲ್ಲಿ, ಹಾಗಾಗಿ ನಾನು ಸುಮ್ಮನೆ ಹೆಲ್ಪ್ ಮಾಡ್ತಾ ಇದ್ದೇನೆ ಅಷ್ಟೇ ಇಲ್ಲಿ. ಅದನ್ನಿಟ್ಟು ಅದ ನಂತರ ಅದರ ಮೇಲೆ ಬಾಳೆ ಎಲೆಯನ್ನು ಹಾಕಿ ಅದರಲ್ಲಿ ಬಡಿಸುವಂಥದ್ದು. ಈ ಪೂಜೆ ಒಂಥರ ವಿಭಿನ್ನವಾಗಿರ್ತದೆ. ಇನ್ನು ಕೆಲವರು ಹಾಲು ಕಲೆದ ದಿನಾನು ಹಾಲು ಕರೆದ ನಂತರ ಅಲ್ಲಿ ದನದ ಹಟ್ಟಿ ಹತ್ರ ಒಂದು ಕಲ್ಲಿರ್ತದೆ, ಅದರ ಮೇಲೆ ಸ್ವಲ್ಪ ಒಂದು ಎಲೆಯಲ್ಲಿ ದಿನಾ ಹಾಲಿಡುವವರು ಇರ್ತಾರೆ. ಆ ಥರನೂ ಕೆಲವರು ನಂಬ್ತಾರೆ. ಇನ್ನು ಕೆಲವರು ಈ ರೀತಿ ಎಡೆಯನ್ನು ಇಡುವಂಥದ್ದು. ಅದು ಹಗಲೊತ್ತಲ್ಲೇ ಎಡೆಯನ್ನು ಇಡುವಂಥದ್ದು, ಮಧ್ಯಾಹ್ನ ಸಂಜೆಯೊಳಗೆ ಎಡೆಯನ್ನು ಇಡುವಂಥದ್ದು. ದೇವಿಗೆ ಇಷ್ಟ ಆಗಿರುವಂತಹ ಬ್ಲೌಸ್ ಪೀಸ್ ಇರ್ಬೋದು, ಆಮೇಲೆ ಹೂವು, ಬಳೆ, ಕುಂಕುಮ, ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು ನಂತರ ಕೆಳಗೆ ಎಡೆಯನ್ನು ಹಾಕುವಂಥದ್ದು. ಇಲ್ಲಿ ರಾತ್ರಿಗೆ ಏನೇನು ಸಿದ್ಧತೆಗಳು ಬೇಕು ಅದನ್ನೆಲ್ಲ ಇಲ್ಲಿ ಮಾಡಿಕೊಳ್ಳುವುದು. ರಾತ್ರಿ ಪುನಃ ಪರಿವಾರ ದೈವಗಳಿಗೆ ಎಡೆ ಇಡುವುದಿತ್ತು, ಅದಕ್ಕೋಸ್ಕರ ಇಲ್ಲಿ ಇನ್ನೊಂದು ಕಡೆ ಅರಳು ಬೇಕಿತ್ತು, ಅದರಲ್ಲಿ ಸ್ವಲ್ಪ ಸ್ವಲ್ಪ ಹೊಟ್ಟೆ ಇರ್ತದಲ್ಲ, ಅದನ್ನೆಲ್ಲ ಇಲ್ಲಿ ಮಕ್ಕಳ ಹತ್ರ ಕ್ಲೀನ್ ಮಾಡಿಸ್ತಾ ಇದ್ದೇವೆ. ಇನ್ನೊಂದು ಕಡೆ ಕೋಳಿಯನ್ನು ಕ್ಲೀನ್ ಮಾಡ್ತಾ ಇದ್ದಾರೆ.
ಮಂಗಿ.
ಕರೀತಾರೆ.
ರೋಹನ್ ಮಂಗ.
ನಾನು ಮಂಗಲ್ಲ.
ನೋಡಲ್ಲಿ.
ಅಕ್ವತ್ತಿಗೆ ಒಂದು ಮಂಚಿ ತೋರಿಸಿ, ಒಂದು ಪೆಗ್ ತೋರಿಸಿ ಕೆಲಸ ಮಾಡಿಸ್ತಾರೆ. ಸಂಜೆ 90.
ಚಿಕ್ಕಮ್ಮ ಅವರ ನೈಟಿ ತಂದು ಕೊಡ್ತಾರೆ. ನೈಟಿ ಅಂದ್ರೆ ಅವರೀಗ ಹಾಕ್ತಿದ್ದಾರೆ.
ನಮ್ಗೆ
ಸ್ಪ್ರೈಟ್ ಮತ್ತೆ
ಸ್ಪ್ರೈಟ್.
ನಂಗೆ ಸ್ಪ್ರೈಟ್, ಮತ್ತೆ ಕೋಕಾ-ಕೋಲಾ, ಮತ್ತೆ ಫ್ಯಾಂಟಾ, ಮತ್ತೆ ಮಿರಿಂಡಾ.
ತರುವವರು ಇವರು.
ನಾನಿಲ್ಲಿ ಕೆಲಸ ಮಾಡ್ತಿದ್ದೇನೆ.
ನೀವು ಕೂಡ ಬರ್ಬೋದು.
ನಿಮಗೆ ಸಾಕ್ತದಲ್ಲ.
ನಾವು ಅಂಗಡಿಗೆ ಹೋಗುದಿಲ್ಲ, ಫ್ಯಾನ್ಸಿ ಅಂಗಡಿಗೆಲ್ಲ ಮುಂದೆ ಮುಂದೆ ಹೋಗ್ತೇವೆ.
ಇದು ಸರಕ್ಕೆಲ್ಲ ಮುಂದೆ ಅದೇ. ಜಾತ್ರೆಯಲ್ಲಿ ಫ್ಯಾನ್ಸಿಗೆ.
ಕೋಳಿಯನ್ನು ಬಲಿ ಕೊಟ್ಟು ಆದ ನಂತರ ಅದನ್ನೆಲ್ಲ ಕ್ಲೀನೆಲ್ಲ ಮಾಡಿ ಇಲ್ಲಿ ಅನ್ನ ಸಾರು ಎಲ್ಲ ರೆಡಿಯಾಗಿದೆ. ಅದರೊಟ್ಟಿಗೆ ಇಲ್ಲಿ ಕಡುಬನ್ನು ಬಡಿಸುವಂಥದ್ದು ಕೂಡ ವಿಶೇಷ. ಮೊದಲಿಗೆ ಅದನ್ನು ಬಡಿಸುವುದ್ರಲ್ಲೂ ವಿಶೇಷತೆ ಇದೆ ಅಂತ ಹೇಳ್ಬೋದು. ಇನ್ನು ಎಲೆಯನ್ನು ಹಾಕುವುದ್ರಲ್ಲೂ ವಿಶೇಷತೆ ಇದೆ ಅಂತ ಹೇಳ್ಬೋದು. ಮಧ್ಯದಲ್ಲಿ ದೊಡ್ಡ ಎಲೆಯನ್ನು ಹಾಕುವಂಥದ್ದು. ಇನ್ನು ನಾಲ್ಕು ಸುತ್ತಿನಲ್ಲಿ ಮುಖವನ್ನು ಈ ಎಲೆಯ ಕಡೆಗೆ ಬರುವಂತೆ ಹಾಕಿ ಬಡಿಸುವಂಥದ್ದು, ಅದು ಕೂಡ ಇದರ ವಿಶೇಷತೆ ಅಂತ ಹೇಳ್ಬೋದು. ಅದು ನೋಡೋದೇ ಒಂಥರ ಚಂದ ಅಂತ ಹೇಳ್ಬೋದು ಅದನ್ನು, ಆ ಎಡೆಯನ್ನು. ಇನ್ನು ಫಸ್ಟಿಗೆ ಅನ್ನವನ್ನು ಬಡಿಸಿ ಅದರ ಸುತ್ತಲೂ ಕಡುಬನ್ನು ಇಡುವಂಥದ್ದು, ಅದು ಕೂಡ ಒಂಥರ ವಿಶೇಷತೆ ಅಂತ ಹೇಳ್ಬೋದು. ಅನ್ನದ ಮೇಲೆ ಕಡುಬನ್ನು ಸುತ್ತಲೂ ಇಡ್ತಾ ಬರುವಂಥದ್ದು ಜೋಡಿಸಿಕೊಂಡು, ಅದರ ಮೇಲೆ ಕೋಳಿ ಸಾರನ್ನು ಬಡಿಸುವಂಥದ್ದು. ಇನ್ನು ಕುರುಡಿ ನೀರು ಅಂತ ಹೇಳ್ತಾರೆ. ಇಲ್ಲಿ ರೆಡ್ ಕೆಂಪು ಕಲರಿದೊಂದು ನೀವು ನೀರು ನೋಡ್ತಾ ಇರ್ಬೋದು. ಇದು ಹಾಳೆಯ ತಟ್ಟೆಯೊಳಗೆ ಅದು ಅರಶಿನ ಮತ್ತು ಸುಣ್ಣವನ್ನು ಮಿಕ್ಸ್ ಮಾಡಿ ಮಾಡಿರುವಂತಹ ನೀರು. ಅದನ್ನು ನಾಲ್ಕು ಸುತ್ತಲೂ ಇಡ್ತಾರೆ. ಅದು ಕೂಡ ಒಂದು ವಿಶೇಷತೆ ಅಂತ ಹೇಳ್ಬೋದು ಇದರದ್ದು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಕಡುಬನ್ನು ಯಾವ ರೀತಿ ಜೋಡಿಸಿದ್ದಾರೆ ಅಂತ ಇಲ್ಲಿ.
ಅವರೇ ಕರ್ಕೊಂಡು ಹೋದದ್ದು. ಯಾವಾಗಲೂ ನಾನು ಕರ್ಕೊಂಡು ಹೋಗ್ತಿದ್ದೆ, ನಿನ್ನೆ ಅವರು ಕರ್ಕೊಂಡು ಹೋದ್ರು. ಹಾಗೆ ಮೊನ್ನೆ ಹೇಳಿದೆ. ಇನ್ನು ದನ ಕರುಗಳಿಗೆ ಕೀಟಗಳ ಬಾಧೆ, ಆಮೇಲೆ ಹುಳಗಳೆಲ್ಲ ಬರ್ತಾವಲ್ಲ ಮೇಲೆ ಎಲ್ಲ, ಅದೆಲ್ಲ ಬಾರದೇ ಇರಲಿ ಅಂತ ಹೇಳಿ, ಅದರೊಟ್ಟಿಗೆ ಆರೋಗ್ಯ, ಹಸುಗಳ ಆರೋಗ್ಯ ಇರ್ಬೋದು, ದನ ಕರುಗಳದ್ದು, ಅದೆಲ್ಲ ಸರಿಯಾಗಿರಲಿ ಅಂತ ಹೇಳಿ ಈ ಪೂಜೆಯನ್ನು ಮಾಡುವಂಥದ್ದು. ಅಮ್ಮನವರ ಪೂಜೆ ಅಂತಲೇ ಹೇಳ್ತಾರೆ ಇದಕ್ಕೆ.
ಇತ್ತೆ ಕನ್ನಡ ಹುಷಾರಾಯ್ಜನ.
ಇನ್ನು ಇದಕ್ಕೆ ಆರತಿಯನ್ನು ಎತ್ತುವಂಥದ್ದು ಕೂಡ ಅಷ್ಟೇ. ಇದು ಬಾಳೆದ್ದು ದಿಂಡಿರುತ್ತಲ್ಲ, ಅದರಲ್ಲೇ ಒಂದು ಇದನ್ನು ಆರತಿ ತಟ್ಟೆ ಥರ ಮಾಡಿ ಅದರಲ್ಲಿ ಆರತಿಯನ್ನು ಎತ್ತುವಂಥದ್ದು.
ಎಲ್ರಿಗೂ ಆಟ ಒಂದು ಇದ್ರೆ ಆಯ್ತು.
ಹಾಗಾಗಿ ಅಮ್ಮನವರ ಪೂಜೆ ಅಂತ ಹೇಳಿದರೆ ಒಂಥರ ವಿಶೇಷ ಪೂಜೆ ಅಂತ ಹೇಳ್ಬೋದು. ಅಮ್ಮನವರಿಗೆ ಎಡೆ ಇಡುವುದು ಅಂತ ಹೇಳಿದರೆ ಒಂಥರ ವಿಶೇಷವಾಗಿರುವಂಥದ್ದು ಅಂತ ಹೇಳ್ಬೋದು. ಕೆಲವೊಂದು ಕಡೆ ಹೆಂಗಸರನ್ನು ನೋಡೋದಕ್ಕೆ ಬಿಡೋದಿಲ್ಲ ಅಂತೆ. ಇನ್ನು ಹೆಣ್ಣು ದೈವ ಅಲ್ವಾ, ನೋಡ್ಬೋದು ಅಂತ ಕೆಲವರು ಹೇಳ್ತಾರೆ, ಕೆಲವರು ನೋಡೋದಕ್ಕೆ ಬಿಡೋದಿಲ್ಲ ಅಂತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಬಡಿಸಿದ್ದಾರೆ ಅಂತ. ಇದಕ್ಕೆ ಇಂಥವರೇ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ, ಮನೆಯವರು ಯಾರಾದರೂ ಮಾಡ್ಬೋದು. ಇಲ್ಲಿ ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಭಾವನವರು ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಹೇಳಿಕೊಳ್ಳೋದಕ್ಕೋಸ್ಕರ ಅಂತ ಅದರ ಬಗ್ಗೆ ಎಲ್ಲ ಹೇಳಿಕೊಳ್ಳೋದಕ್ಕೂ ಗೊತ್ತಿರಬೇಕಲ್ಲ. ನಮ್ಮ ಒಬ್ಬರು ಅಣ್ಣ ಇದ್ದಾರೆ, ಅವರು ಹೇಳ್ತಾ ಇದ್ದಾರೆ ಅದರ ಬಗ್ಗೆ. ಪಾರಿ ಹೇಳೋದು ಅಂತಲೂ ಹೇಳ್ಬೋದು ನಾವು ಅದನ್ನು.
ಒಟ್ಟಿಗೆ ಒಟ್ಟಿಗೆ ಇಂಚ ಮಲ್ಪುಣ, ಒಟ್ಟಿಗೆ ಇಂಚ ಮಲ್ಪ ಮಾತೆಕ್ಲ ಒಟ್ಟಿಗೆ.
ಇನಿ ಸಂಸಾರ ಮಲ್ತಂಚಿನ ದಿನ ಪುಡತಿ ಬೊಂಡ ಬೊತ್ತಾಯಿ ದೀಪ ಮತ್ತಿಂಚಿ ಸಿಂಗಾರ ಬಲಸಿಂಚಿನ ಪಂಚ ಬರುವ ಮನುಷ್ಯ ಮಾತ್ರಡು ಅನೇಕ ತರ ತಪ್ಪು ತಪ್ಪಿತ್ತುಂದ ಇರು ಕಡಪರಾಜ್ಯ ಪಾರ್ದು ಕೊಡು ಅಮೃತಗಳಿಗೆ ಈ ಭೂಮಿಗೆ ಕೃಷಿಗೆ ಜಾನುವಾರಿಗೆ ಈ ಸಂಸಾರ ಪಾರ್ದು ಕೊಡ್ದು ಸಂಸಾರ ಪೋಯಿನಲ್ಪ ಬತ್ತನಲ್ಪ ಬೇರೆ ಸಾಯ ಕೊಡ್ದು ನಾಲ್ಕಾರ ಪಶು ಕಾಡು ರಡ್ಡುಕಾರ ಬಾಣ್ಯಕಾಡು ವಾತರತಲ ಒಂಜಿ ತೊಂದರೆ ನೋವು ನಡು ಇದ್ದಂದೆ ರಕ್ಷಣೆ ಮಲ್ತೊಂದು ಪುಣ್ಯಕೀರ್ತಿ ಈರೇಗಿತ್ತು. ಅಂಚನೆ ಈರ್ನ ದಂಡಿಗೆ ಕುಗ್ಗೆಲ್ ಕೊರ್ನಂಚಿನ ಆ ಮಾರ ಗುಳಿಗರಾಜಡಲ ಪ್ರಾರ್ಥನೆ ಮಲ್ತೊಂಡು ಎಂಕುಲು ದಾನೆ ಪಂಡ ಇತೊಲ ಕಾಲಾದಿ ಕಾಲಾದಿ ಆ ಪಿಂಚಿನ ಊರು ಹಿರಿಯರು ಮಲ್ತಿನ ಕಟ್ಟು ಪ್ರಕಾರ ಮಲ್ತಿನ ಇನ್ನ ಸೇವೆಡು ಮನುಷ್ಯ ಮಾತ್ರ ಹೆಚ್ಚು ಕಮ್ಮಿ ಇಪ್ಪು. ಅಂಚಿನ ತಪ್ಪು ತಾಂಗಿತ್ತು ಒತ್ತೆ ಕನ್ನಡ ಓರೆ ದೃಷ್ಟಿಡು ತೂವಂದೆ ಇನಿ ಬಲಸಿಂಚಿನ ರಾಶಿನ ಸಂತೋಷಡು ಸ್ವೀಕಾರ ಮಲ್ತೊಂದು ಈ ಜಾಗಡ್ ಅಭಿವೃದ್ಧಿ ಮಲ್ತುಕೊಂಡು ಅನ್ನೋದು ಸರ್ವ ಪ್ರಾರ್ಥನೆ ಮಲ್ತೊಂದು ಸ್ವಾಮಿ.
ಇನ್ನು ಕೈ ಮುಗಿದಾದ ನಂತರನೂ ಅಷ್ಟೇ ಅಕ್ಷತೆ ಅಂತ ಹಾಕುವಂಥದ್ದು ಇಲ್ಲಿ ಭತ್ತದ ಹರಳನ್ನು ಹರಳೆಲ್ಲ ಹಾಕಿಬಿಟ್ಟು ಇನ್ನು ಅವರು ಅದನ್ನು ಸ್ವೀಕಾರ ಮಾಡಬೇಕಲ್ಲ, ಅದಕ್ಕೋಸ್ಕರ ಅದಕ್ಕೆ ಬೆನ್ನು ಹಾಕಿ ನಿಂತ್ಕೊಳ್ಬೇಕಂತೆ. ನಾವು ಅದನ್ನು ನೋಡಬಾರ್ದು. ನೋಡಿ, ಎಲ್ಲ ಅದಕ್ಕೆ ಬೆನ್ನು ಹಾಕಿ ನಿಂತಿದ್ದಾರೆ. ಇದೊಂದು ಎಲ್ಲ ದೈವಗಳಿಗೂ ಬಡಿಸುವಾಗ ಇದೇ ರೀತಿ ಇದೇ ರೀತಿ ನಿಂತ್ಕೊಳ್ಳುವಂಥದ್ದು. ಇದೆಲ್ಲ ಆದ ನಂತರ ಇದನ್ನು ಅಲ್ಲೇ ಸ್ವಲ್ಪ ಗಂಡಸರೆಲ್ಲ ಸ್ವಲ್ಪ ಸ್ವಲ್ಪ ಅಲ್ಲೇ ತಿಂದು ಬರ್ತಾರೆ. ಎಡೆ ಇಟ್ಟಿದ್ದನ್ನು ಮಿಕ್ಕಿದ್ದನ್ನು ಮನೆಯೊಳಗೆ ತಗೊಂಡು ಬರ್ತಾರೆ. ಹೀಗೆ ಅಮ್ಮನವರಿಗೆ ಎಡೆ ಇಕ್ಕುವಂತಹ ಪೂಜೆ ನಡೀತದೆ ಅಂತ ಹೇಳ್ಬೋದು. ಇಲ್ಲಿ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ, ಗಂಧ ಪ್ರಸಾದವನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಇದಾದ ನಂತರ ನಮ್ಮದು ಮಧ್ಯಾಹ್ನದ ಊಟ ಆಯಿತು. ಇಲ್ಲಿ ಊಟಕ್ಕೆ ಅಂತ ಒಬ್ಬೊಬ್ಬರು ರೆಡಿ ಆಗ್ತಾ ಇದ್ದಾರೆ, ಒಬ್ಬೊಬ್ಬರು ತಿಂತಾ ಇದ್ದಾರೆ. ಹಾಗೆ ಸಂಜೆ ಪರಿವಾರ ದೈವಗಳಿಗೆ ಎಡೆ ಇಡೋದು ಕೂಡ ಇತ್ತು. ಇನ್ನು ರಾತ್ರಿ ಅಡುಗೆಗೆ ನಾವು ರೆಡಿ ಮಾಡುವಂಥದ್ದೇನೂ ಇರಲಿಲ್ಲ, ಅಡುಗೆಯವರಿದ್ದರು ಅದಕ್ಕೋಸ್ಕರ. ಆಮೇಲೆ ಮಧ್ಯಾಹ್ನ ನಂತರ ಗಂಡಸರಿಗೆ ಜಾಸ್ತಿ ಕೆಲಸ ಇದ್ದದ್ದು ಅಂತ ಹೇಳ್ಬೋದು, ನಮಗೇನು ಕೆಲಸ ಇರಲಿಲ್ಲ. ರಾತ್ರಿ ಬಡಿಸೋದಿರ್ಬೋದು, ಕೋಳಿ ಕ್ಲೀನ್ ಮಾಡೋದಿರ್ಬೋದು, ಅದೆಲ್ಲ ಅವರಿಗಿದ್ದಂಥದ್ದು. ನೆಕ್ಸ್ಟ್ ಆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅದಕ್ಕಿಂತ ಮೊದಲು ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಹೇಳಬೇಕು ಅನಿಸಿದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.